ತ್ರಿಮಸ್ತ ವಿಪ್ರ ಸಮಾಜದ ಯುವ ಜನರಿಗಾಗಿ ಜಿಲ್ಲಾ ಬ್ರಾಹ್ಮಣ ಮಹಾಸಭಾದ ವತಿಯಿಂದ ಜುಲೈ ಆರರಂದು ಭಾನುವಾರ ನಗರದ ಬಿಎಚ್ ರಸ್ತೆಯಲ್ಲಿ ಶ್ರೀ ಗಾಯತ್ರಿ ಮಾಂಗಲ್ಯ ಮಂದಿರದಲ್ಲಿ ವಿಪ್ರ ಯುವ ಮಹೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ಜಿಲ್ಲಾ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ಕೆಸಿ ನಟರಾಜ್ ಭಾಗವತ್ ತಿಳಿಸಿದರು. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬ್ರಾಹ್ಮಣ ಸಮಾಜದ ಯುವ ಜನರಲ್ಲಿ ಸಮಾಜಮುಖಿ ಚಟುವಟಿಕೆಗಳನ್ನು ಪ್ರೇರಣೆ ಒದಗಿಸುವ ಉದ್ದೇಶದೊಂದಿಗೆ ವಿಪ್ರ ಯುವ ಮಹೋತ್ಸವ ಆಯೋಜಿಸಲಾಗಿದೆ. ಅಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಶ್ರೀ ಕ್ಷೇತ್ರ ಕೂಡಲಿ ಶೃಂಗೇರಿ ಮಠದ ಅಭಿನವ ವಿದ್ಯಾಶಂಕರ ಭಾರತಿ ಶ್ರೀಗಳು ಕಾರ್ಯಕ್ರಮ ಉದ್ಘಾಟಿಸಲಿದ್ದಾರೆ ಎಂದು ತಿಳಿಸಿದರು. ಇನ್ನು ವಿಪ್ರ ಸಮಾಜದ ಯುವ ಜನಾಂಗವು ತಮ್ಮ ಭಾವನೆ ಮತ್ತು ಚಿಂತನೆಗಳನ್ನು ಪರಸ್ಪರ ಹಂಚಿಕೊಳ್ಳುವ ಹಾಗೂ ಪ್ರದರ್ಶಿಸುವ ವೇದಿಕೆಯೂ ಇದಾಗಿದ್ದು, ವಿಪ್ರ ಯುವ ಸಮಾವೇಶ ಮತ್ತು ಸ್ಪರ್ಧೆಗಳನ್ನು ಹೊರತುಪಡಿಸಿಯೂ ಸಮಾಜದ ಎಲ್ಲ ಯುವ ಜನತೆಯಲ್ಲಿ ಪಾಲ್ಗೊಳ್ಳಬೇಕೆಂಬುದು ಮಹಾಸಭಾದ ಉದ್ದೇಶವಾಗಿದೆ ಎಂದರು.
ಕುರಿತೇ ಆಗಿರುವಂಥದ್ದು. ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ತಾರೀಕು ಜಿಲ್ಲಾ ಬ್ರಾಹ್ಮಣ ಮಹಾಸಭಾದ ಆವರಣದಲ್ಲಿ ಗಾಯತ್ರಿ ಮಾಂಗಲ್ಯದ ಪರಿಸರದಲ್ಲಿ ಈ ಯುವ ಮಹೋತ್ಸವವನ್ನು, ವಿಪ್ರ ಯುವ ಮಹೋತ್ಸವವನ್ನು ನಾವು ಏರ್ಪಡಿಸಿದ್ವಿ. ಇದರ ಹನ್ನೆರಡು ವರ್ಷದಿಂದ ಇಪ್ಪತ್ತೈದು ವರ್ಷದ ಯುವಕ ಯುವತಿಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೋದಾಗಿದೆ. ಇದರಲ್ಲಿ ಅನೇಕ ಸ್ಪರ್ಧೆಗಳಿರುತ್ತೆ. ಆದರೆ ಮುಖ್ಯ ಕಾರ್ಯಕ್ರಮ ಏನು ಅಂತ ಹೇಳಿದ್ರೆ, ಅವರಿಗೆ ಶಿಕ್ಷಣದಲ್ಲಿ ಬರುವಂತಹ ಅನೇಕ ಹೊಸ ಹೊಸ ರೀತಿಯ ಕೋರ್ಸಸ್ಗಳ ಬಗ್ಗೆ ಮಾಹಿತಿಯನ್ನು ಕೊಡುವಂಥದ್ದು, ಉದ್ಯೋಗದಲ್ಲಿ ಅವರಿಗೆ ಮಾಹಿತಿಯನ್ನು ಕೊಡುವಂಥದ್ದು, ಹಾಗೂ ಇವತ್ತಿನ ಸಾಮಾಜಿಕ ಸಮಸ್ಯೆಗಳು, ಪಿಡುಗುಗಳು ಇದೆಯಲ್ಲ, ಅದರ ವಿರುದ್ಧ ಒಂದಿಷ್ಟು ತಯಾರು ಮಾಡೋದು, ಹೋರಾಟ ಮಾಡುವಂಥ ಮನಸ್ಥಿತಿ ಮತ್ತು ಅದರಿಂದ ದೂರ ಇರಬೇಕು, ಈ ರೀತಿ ವಿಚಾರಗಳನ್ನು ಹೇಳಬೇಕು ಅನ್ನೋದು ಈ ಒಂದು ಸಮಾವೇಶದ ಮುಖ್ಯ ಅಂಶ. ಕೇವಲ ಈ ವಿಚಾರಗಳನ್ನಷ್ಟೇ ಹೇಳಿದ್ರೆ ಸಾಕಾಗೋದಿಲ್ಲ, ಅದಕ್ಕೆ ಬೇರೆ ಬೇರೆ ರೀತಿಯ ಸ್ಪರ್ಧೆಗಳನ್ನು ನಾವು ಏರ್ಪಡಿಸಿದ್ದೀವಿ. ಉದಾಹರಣೆಗೆ ಕ್ವಿಸ್ ಕಾಂಪಿಟೇಷನ್ ಇದೆ, ನಂತರದಲ್ಲಿ ಪೇಂಟಿಂಗ್ ಇದೆ, ನಂತರ ಆಶುಭಾಷಣ ಸ್ಪರ್ಧೆ ಇದೆ, ನಂತರ ಪ್ರಬಂಧ ಸ್ಪರ್ಧೆಗಳಿದೆ, ಹೀಗೆ ಅನೇಕ ಮತ್ತು ಭಗವದ್ಗೀತೆ ಕಂಠಸ್ಥ ಮಾಡಿಕೊಂಡು ಹೇಳುವಂಥ ಸ್ಪರ್ಧೆಗಳಿದೆ. ಈ ರೀತಿ ಸ್ಪರ್ಧೆಗಳಲ್ಲಿ ಅವರ ಮನಸ್ಸನ್ನು ತೊಡಗಿಸ್ಕೊಳ್ಬೇಕು ಅನ್ನೋದು ವಿಚಾರ. ವಿಶೇಷವಾಗಿ ನಮ್ಮ ಎಸ್ಸೆ ಕಾಂಪಿಟೇಷನಲ್ಲಿ ನಾವಿರುವಂಥ ಸಬ್ಜೆಕ್ಟ್ಗಳು ಅವರೆಲ್ಲರೂ ವಾಪಸ್ ತಮ್ಮನ್ನು ಕೂತ್ಕೊಂಡು ಯೋಚನೆ ಮಾಡಬೇಕು ಅನ್ನೋದು ಉದ್ದೇಶ ಇಟ್ಕೊಂಡು ಅನೇಕ ರೀತಿ ಆ ರೀತಿ ಸಬ್ಜೆಕ್ಟ್ಗಳನ್ನು ನಾವು ಜೋಡಿಸಿದ್ವಿ. ನಿರ್ಮಾಣ ಮಾಡುವಂಥದ್ದು, ಜೊತೆಗೆ ಬರುವಂತಹ ಸವಾಲುಗಳನ್ನು ಎದುರಿಸಲಿಕ್ಕೆ ಬೇಕಾಗುವಂಥ ಮಾನಸಿಕ ಸ್ಥಿತಿಯನ್ನು ನಿರ್ಮಾಣ ಮಾಡುವಂಥದ್ದು, ಇದಿಷ್ಟು ಇಟ್ಕೊಂಡು ನಾವು ಕಾರ್ಯಕ್ರಮವನ್ನು ಯೋಚನೆ ಮಾಡಿದ್ವಿ. ಸುಮಾರು ಜಿಲ್ಲೆಯ ಎಲ್ಲ ಶಾಲಾ ಕಾಲೇಜುಗಳನ್ನು ನಾವು ಈಗಾಗಲೇ ಸಂಪರ್ಕ ಮಾಡಲಿಕ್ಕೆ ಶುರು ಮಾಡಿದ್ವಿ. ಎಲ್ಲ ಕಡೆ ಒಳ್ಳೆಯ ರೆಸ್ಪಾನ್ಸ್ ಬರ್ತಾಯಿದೆ. ಕೆಲವು ಕಡೆ ಇನ್ನೂ ಕಾಲೇಜುಗಳು ಶುರುನೇ ಆಗಿಲ್ಲ. ಉದಾಹರಣೆಗೆ ಡಿಗ್ರಿ ಕಾಲೇಜುಗಳು ಶುರುವಾಗಿಲ್ಲ, ಇಂಜಿನಿಯರಿಂಗ್ ಕಾಲೇಜಲ್ಲಿ ಎಕ್ಸಾಮ್ಗಳೆಲ್ಲ ನಡೀತಿದೆ. ಈ ಎಲ್ಲ ಚಾಲೆಂಜಸ್ಗಳ ಮಧ್ಯೆನೂ ಒಳ್ಳೆಯ ಸಂಖ್ಯೆಯಲ್ಲಿ ಸೇರಿಸಬೇಕು ಅಂತೇಳಿ ಪ್ರಯತ್ನ. ಕನಿಷ್ಠ ಒಂದು ಸಾವಿರ ಮಕ್ಕಳಾದ್ರು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂಥೇಳಿ ನಮ್ಮ ಪ್ರಯತ್ನವನ್ನು ಮಾಡಿದ್ವಿ. ಅನೇಕ ರೀತಿಯ ಬಹುಮಾನಗಳನ್ನು ನಾವು ಯೋಚನೆ ಮಾಡಿದ್ವಿ. ಮತ್ತು